ಹೊಸದಾಗಿ ನಮ್ಮ ಪಕ್ಷದ ಮೇಲೆ ನಮ್ಮ ಮೇಲೆ ಬಹಳ ಅಭಿಮಾನ ಇಟ್ಟು ತಾವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ ನಾನು ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನ ಕೊಟ್ಟಿದ್ದೇನೆ ಬಹಳ ಜನ ನಮ್ಮ ಪಕ್ಷಕ್ಕೆ ಸೇರ್ಬೇಕು ಅಂತೇಳಿ ಬಹಳ ಜನ ನನ್ನ ಹತ್ರ ಮಾತಾಡ್ತಾ ಇದ್ದಾರೆ ನಾನು ಲೋಕಲ್ ಅವರು ಕೂಡ ಕೂಡ ಎಲ್ಲರಿಗೂ ಕೂಡ ಸಂದೇಶವನ್ನ ಕೊಟ್ಟಿದ್ದೇನೆ ಇವತ್ತು ತಾವೆಲ್ಲ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡು ಕಾಂಗ್ರೆಸ್ ಪಕ್ಷದ ಜತೇಲಿ ದುಡಿದು ಮುಂದಕ್ಕೆ ನಮ್ಮ ಬದುಕನ್ನು ಕಟ್ಕೊಳ್ಬೇಕು ಅಂತೇಳಿ ಬಂದಿದ್ದೀರಿ ತಮ್ಮೆಲ್ಲರೂ ಕೂಡ ಕಾಂಗ್ರೆಸ್ ಅಧ್ಯಕ್ಷನಾಗಿ ತಮ್ಮೆಲ್ಲರೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ ನಿಮ್ಮ ಲೋಕಸಭಾ ಸದಸ್ಯರು ನಿನ್ನೆ ಮಹೇಶ್ ಕಂಪ್ಲಿ ಎಲ್ಲ ಯಾರ ಒಂದ್ ಮೂನಾಕ್ ಜನ ಇದ್ದಾರೆ ಇಲ್ಲಿ ರಾಜರಕ್ಷೆ ಒಬ್ಬ ಈಗ ನಮ್ಮಲ್ಲಿ ಬಿಟ್ಬಿಟ್ಟು ಏನಾದ್ರು ಅನ್ ಪರಿಸ್ಥಿತಿ ಹ ಅಯ್ಯೋ ನನ್ ಸಾಯಿಸಿ ಬಿಡ್ತಾರೆ ಅಂತಾರಂತೆ ಬೆಳಗ್ಗೆ ಇದ್ರೆ ಆ ಮಾಡಬಾರ್ದ್ ಮಾಡ್ಬಿಟ್ಟು ಈಗ ಅಂತೆ ಅಂತೆ ಸದ್ಯ ಅಂದ್ ಕೆಲವ್ರು ಹೋಗಿದ್ದೆ ಒಳ್ಳೇದಾಯ್ತು ಈಗ ಮಿಕ್ಕಿದವ್ರಿಗೆ ಬುದ್ಧಿ ಬಂದ ಅವರೆಲ್ಲ ಮಿಕ್ಕಿದ್ದವರು ಅವರೆಲ್ಲರೂ ಓದೋರು ಯಾರು ಓದಿದ್ದಾರಲ್ಲ ಈ ಕಾಂಗ್ರೆಸ್ ಸರಿ ಎಲ್ಲ ತೀರ್ಮಾನ ಮಾಡಿಕೊಂಡು ಬಂದ ಬೇಯಿಸ್ ಮಾಡ್ಕೊಳಕ್ ಆಗುದಿಲ್ಲ ನಾನು ಇವತ್ತು ಹೇಳ್ತಾ ಇದ್ದೀನಿ ದಳದವ್ರಿಗೂ ಅಷ್ಟೇ ನಾನು ಇವತ್ತು ನಿಮ್ಮ ಮುಖಾಂತರ ದಳದ ಕಾರ್ಯಕರ್ತ ಹೇಳ್ತಾ ಇದ್ದೀನಿ ನಿಮ್ ಗಳು ನಂಬ್ಕೊಂಡ್ರೆ ನಿಮ್ಗೆ ಭವಿಷ್ಯ ಇಲ್ಲ ನೀವು ಯಾವುದೇ ಲೀಡರ್ ಮಾಡಿಕೊಳ್ಳಿ ನಾನು ಹಿಂದೆ ಹಿಂದೆ ತರ ಫ್ಯಾಮಿಲಿ ಪಕ್ಷ ಅಲ್ಲ ಅದು ಅದೊಂದು ಕುಟುಂಬ ಅವರೆಲ್ಲ ಗೆದ್ದಿರೋರೆಲ್ಲ ಈ ಪಕ್ಷದಿಂದ ಯಾರು ಗೆದ್ದಿಲ್ಲ ಈಗ ಜಿ ಡಿ ದೇವೇಗೌಡ ಗೆದ್ದಿರ್ಬೋದು ಅಂದ್ರೆ ಚಿಕ್ಕನಾಯಕಲ್ಲಿ ಕ್ಯಾಂಡಿಡೇಟ್ ಇರ್ಬೋದು ಯಾರೇ ಗೆದ್ದಿರ್ಬೋದು ಅವರು ಯಾರು ನೀವು ಹಾಸನ ಜಿಲ್ಲೆ ಒಂದು ಫ್ಯಾಮಿಲಿ ಬಿಟ್ಟರೆ ಮಿಕ್ಕಿದ್ದು ಯಾರು ಕೂಡ ಇಲ್ಲ ಏನು ನನ್ನ ತಮ್ಮನ ಮೇಲೆ ಹಾಕಬೇಕು ಅಂತ ದೊಡ್ಡ ತಂತ್ರ ಮಾಡಿದ್ರು ಏನು ಮಾಡಿ ಕೊನೆಗೆ ಏನೆಲ್ಲ ಬಿಜೆಪಿ ಜಿ ಕಾಂಗ್ರೆಸ್ ಇದು ಜನತಾದಳದ ರಾಷ್ಟ್ರೀಯ ಅಧ್ಯಕ್ಷರು ಹಳಿಯಿಂದ ತೆಗೆದುಕೊಂಡೋಗಿ ಬಿಜೆಪಿಯಿಂದ ನೆಲೆಸಿದ್ರು ಹಾ ನೆಲೆಸಿದ್ರು ಏನ್ ನಂಗೆ ತಂತ್ರ ಮಾಡಕ್ ಗೊತ್ತಿಲ್ವೋ ಹಾ ನಂಗೆ ತಂತ್ರ ಮಾಡ ತಂತ್ರ ಮಾಡ್ತೀರಾ ಅಂತೇಳಿ ರಾತ್ರಿ ಬಿಜೆಪಿ ಟಿಕೆಟ್ ಎತ್ತಿದ್ದವ್ರನ್ನ ಬೆಳಗ್ಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮಾಡಿ ಯೋಗೇಶನ್ನ ಮೊಮ್ಮಗನ್ನ ಪಾಪ ಸೋಸ್ಬೇಕ ನಾವು ಕಲ್ತಿದ್ದೀವಲ್ಲ ತಂತ್ರ ಕಲ್ತಿದ್ದೀವಿ ತಂತ್ರ ನಿಮ್ಮ ಪಾಠನೇ ನಮ್ಗೆ ಬೇಕಾದಷ್ಟಿದೆ ತಲೆ ಕೆರ್ಸ್ಕೊಳಕ್ಕೆ ಹೋಗಬೇಡಿ ನನಗೆ ವಿಶ್ವಾಸ ಇದೆ ಹಾಸನ ಜಿಲ್ಲೆಯಲ್ಲಿ ಏಳಕ್ಕೆ ಏಳು ಕೂಡ ಗೆಲ್ಲೋಂಥ ಅವಕಾಶ ಖಂಡಿತ ಇದೆ ಒಂದು ಎರಡು ಮೂರು ಸೀಟು ನಮ್ಮವರೇ ಮೋಸ ಮಾಡಿ ನನಗೂ ಗೊತ್ತಿದೆ ನಾನು ಯಾವ ಸೀಟು ಅಂತ ಹೇಳೋಕ್ಕೆ ಹೋಗೋದಿಲ್ಲ ನಾವು ಗೆಲ್ತಿದ್ದು ಎರಡು ಮೂರು ಸೀಟು ನಮ್ಮವರೇ ಒಳಗಡೆ ಕುತಂತ್ರ ಕುತಂತ್ರದಲ್ಲಿ ನಾವು ಸೋತಿದ್ದೇವೆ ಸೊ ಮುಂದಕ್ಕೆ ತಯಾರಾಗಣ ಏನು ಬೇಕಾದಷ್ಟು ನಡೀತದೆ ಈ ಸಿ ಕೆಲವು ನೋಡಿರಿ ಕೆಲವು ಎರಡು ಮಿಕ್ಸ್ ಆಕೆ ಸಾವಿರ ಲೀಡ್ರುಗಳವ್ರು ಇಬ್ಬರು ತಬ್ಬಾಡ್ಲಿ ಬಿ ಜೆ ಪಿರು ವರ್ಕರ್ಸ್ ಅಂದು ಒಂದಾಕದ್ದು ಆಗಲ್ಲ ಬೇರೆ ಪಾರ್ಟಿಗಳಲ್ಲಿ ನಾನ್ ನಿಮ್ಗೆ ನಮ್ಮ ಪಾರ್ಟಿ ಇದೆಯಲ್ಲ ಇದು ಯಾರು ಬೇಕಾದ್ರೂ ಈಗ ರಾಜಪ್ಪ ಹೋದ ಚೇರ್ಮನ್ ಮಾಡಿದ್ದೆ ನಾವು ನಮ್ಮ ಲೀಡ್ರಿಗೆ ಭಾಳ ಹತ್ರ ಅಲ್ಲಿ ಯಾಕೆ ಡೈಜಸ್ಟ್ ಮಾಡ್ಕೋಕಾಗ್ತಿಲ್ಲ ಇಲ್ಲಿ ನೋಡಿರೋರು ಈ ರಕ್ತ ನೋಡಿರೋರು ಇಲ್ಲಿ ನೀರು ಕುಡ್ದಿರೋರು ಈ ಗಾಳಿ ನೋಡಿರೋರು ಎಲ್ಲ ಕೊಡಿರೋ ಎಲ್ಲ ಲೀಡ್ರುಗಳು ಚೀಫ್ ಮಿನಿಸ್ಟರ್ ಎಲ್ಲ ಏ ಬಾರಾಜಪ್ಪ ಅಂತಿದ್ರು ಡಿ ಕೆ ಶಿವಕುಮಾರ್ ಬಾರಪ್ಪ ನಮ್ಮ ಸಿಎಂ ಮುಂದೆ ನಿಂತ್ಕೊಳ್ಳಿ ಏ ರಾಜಪ್ಪ ಬಾಯ್ಲಿ ಅಂತ ಹೇಳ್ತಾರೆ ಅದೇ ಯಡಿಯೂರಪ್ಪ ರೀ ನನ್ನ ಹೆಸರು ಬೇರೆ ಕಟ್ಬಿಡ್ತೀನಿ ನಾನು ರಾಜಪ್ಪ ಅದೇನು ಬರೀ ಯೂಸ್ ಅಂಡ್ ತ್ರೋ ಸುಮ್ಮನೆ ಬೇಸ್ಟ್ ಈಗ ಹೇಳ್ತಾ ಇದೀನಿ ಈಗ ಈ ದೇಶಕ್ಕೇನೆ ಬಿಡಿ ನಮ್ಮ ಕರ್ನಾಟಕದ ಬಿಡ್ರಿ ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಅನಿವಾರ್ಯ ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಎಲ್ಲ ವರ್ಗದ ಜನ ಈಗ ನಾನು ಸ್ಟೂಡೆಂಟ್ ಲೀಡ್ರು ರಾಜೀವ್ ಗಾಂಧಿ ಇಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು ಇಲ್ಲಿಗೆ ಬಂದಿದ್ರು ಈ ನಮ್ಮ ಕರ್ನಾಟಕ ಇದರಲ್ಲೇ ವಿಧಾನಸೌಧದಲ್ಲಿ ಸಾರಕ್ ಅಂತ ಏಳು ದೇಶಗಳದು ಮೀಟಿಂಗ್ ನಡೀತು ಸಾರಕ್ ಅಂತ ಇಲ್ಲಿ ನಡೀತು ಬೆಟ್ಟದಲ್ಲಿ ಹೋಗಿ ಆಮೇಲೆ ಒಂದು ಮೀಟಿಂಗ್ ಮಾಡಿದ್ರು ಏಳು ದೇಶದವರು ನಮ್ಮ ಅಕ್ಕ ಪಕ್ಕದ ಮನೆಯವ್ರವರು ಒಂದು ಬಾಂಗ್ಲಾದೇಶ ಪಾಕಿಸ್ತಾನ ಇದು ಬಾಂಗ್ಲಾದೇಶ ಬರ್ಮಾ ಭೂತಾನ್ ಶ್ರೀಲಂಕಾ ಇವೆಲ್ಲ ನೇಪಾಳ ಇವೆಲ್ಲ ನಮ್ಮ ಬಾರ್ಡ್ರವರು ಅದು ಸಾರ್ಕ್ ದೇಶ ಅಂತ ಬಂದರು ಅವರೆಲ್ಲ ಬಂದು ರಾಜೀವ್ ಗಾಂಧಿಯವರು ನೀವು ಲೀಡರ್ ಸ್ವಾಮಿ ನೀವು ಜೊತೆಯಲ್ಲಿದ್ದೀರಿ ನಾವು ನಿಮ್ಮ ಇರ್ತೀವಿ ಅಂತ ಹೇಳ್ಬಾರ್ದು ಇಂದಿರಾ ಗಾಂಧಿ ಕರ್ಕೊಂಡೋಗಿ ನಾವು ದೊಡ್ಡ ದೇಶದ ಇದು ಅಂದ್ಬಿಟ್ಟು ಸುಮಾರು ಒಂದು ನೂರಾರು ದೇಶ ಇಂದಿರಾ ಗಾಂಧಿ ಅವ್ರ ಜೊತೆ ಇತ್ತು ಈಗ ನಮ್ಮ ಯುದ್ಧ ನಡೀತಾ ಇದೆ ಒಬ್ಬರು ನಮ್ಮ ಪರ ನಿತ್ಕೊಳ್ವಲ್ಲ ಒಬ್ಬರು ನಮ್ಮ ಪರ ಈಗ ನಮ್ಮ ಮಂತ್ರಿನು ಬೇಕಾದಷ್ಟು ದೇಶಕ್ಕೆಲ್ಲ ಹೋಗೋರೆ ಎಲ್ಲ ಬೇಕಾದಷ್ಟು ದೇಶಕ್ಕೆಲ್ಲ ಹೋಗೋರೆ ಸನ್ಮಾನ ಮಾಡಿಸ್ಕೊಂಡವ್ರೆ ಭಾಳ ದೊಡ್ಡ ದೊಡ್ಡ ಲೀಡರ್ ಅಂತ ಯಾಕೆ ಅವ್ರು ಸಪೋರ್ಟ್ ಮಾಡಲಿಲ್ಲ ನಮ್ಮ ಆರ್ಮ್ ಫೋರ್ಸಸ್ ಅವರು ಯುದ್ಧ ಮಾಡಿದ್ರು ಕೆಲವರು ಪಾಪ ಪ್ರಾಣ ತಗೊಂಡವ್ರೆ ಕೆಲವರು ಮಾಡಿದವ್ರೆ ಅದು ಬೇರೆ ವಿಚಾರ ಯಾಕೆ ಒಬ್ಬರು ನಮ್ಮ ಪರ ಸುತ್ತಮುತ್ತಲಿರೋರು ನಮ್ಮ ಜೊತೆ ನಿಂತ್ಕೊಳ್ಳಿಲ್ಲ ಇದೊಂದು ಪ್ರಶ್ನೆ ನಾನು ಕೇಳ್ತಾ ಇಲ್ಲ ಜನ ನಮ್ಮಂಥವ್ರು ಕೇಳ್ತಾರೆ ಲೀಡ್ಗಳಿಗೆ ಕಾರ್ಯಕರ್ತರಿಗೆ ಈ ವಿದ್ಯಾವಂತಿಗೆ ಯಾಕೆ ಇದು ಅಕ್ಕಪಕ್ಕದ ಮನೇಲಿ ಕರೆಕ್ಟಾಗಿ ಬಿಡ್ಕೋಬೇಕು ಇಲ್ಲೋ ದಿನ ಬೆಳಗ್ಗೆ ಜಗಳಾಡಕಾಯ್ತಿತ್ತ ಬೇಕಲ್ಲ ನಮಗೆ ಅವರೆಲ್ಲ ಬಂದು ಬೇರೆ ಬೇರೆ ಅಲ್ಲೆಲ್ಲ ಬಂದು ಬೇಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹಂಗೆ ಸುತ್ತಮುತ್ತ ಇರೋರಿಗೆಲ್ಲ ಮಾಡಬೇಕು ಸೊ ಹಂಗೆ ನಾನು ನಿಮ್ಗೆ ಹೇಳ್ತಾ ಇರೋದು ನೀವೆಲ್ಲ ಸೇರಿ ಇದೊಂದು ಒಳ್ಳೆ ತೀರ್ಮಾನಕ್ಕೆ ಕಾಂಗ್ರೆಸ್ ಒಳಗಡೆ ಬರಬೇಕು ಅಂತೇಳಿ ಬಂದಿದ್ದೀರಿ ಇದು ನೀವು ಬಂದದ್ದು ನಿಮ್ಮ ಸಾಲದು ನೀವು ಐದೈದು ಜನ ತಯಾರು ಮಾಡಬೇಕೀಗ ನೀವು ಐದೈದು ಜನ ವಾಪಸ್ ಕರ್ಕೊಬರಕ್ಕೆ ತಯಾರು ಮಾಡಬೇಕು ನಿಮ್ಮ ಜಿಲ್ಲೆಯಲ್ಲಿ ಹಿಂದೆ ಶ್ರೀಕಂಠೇನವರು ಪುಡ್ಸಾಮಗೌಡರು ಇಬ್ಬರು ಲೀಡರ್ಶಿಪ್ಪಲ್ಲಿ ಏಳಕ್ಕೆ ಆರ್ ಗೆದ್ದಿದ್ದು ಏಳಕ್ಕೆ ಏಳು ಗೆದ್ದಿದ್ದು ಆ ಗೆದ್ದಿದ್ದು ಹಂಗೆ ತಿರ್ಗಾ ವಾಪಸ್ ಬರುವಂತದ್ದು ಆಯ್ತು ಅದನ್ನೆಲ್ಲ ನೋಡಾಯ್ತು ಯಾವ್ದನ್ನ ದೇವೇಗೌಡರು ಫ್ಯಾಮಿಲಿ ನೋಟ್ ಇದೆಯಲ್ಲ ನೋಟ್ ಬಂದ್ ಕಾಯಿನ್ ಇದೆಯಲ್ಲ ನೋಡಾಯ್ತು ಹಿಂಗೂ ತಿರ್ಗಾಯ್ತು ಹಿಂಗೂ ತಿರ್ಗಾಯ್ತು ಕಾಯಿನ್ ನೋಡಾಯ್ತು ಜನ ಇನ್ನೆಷ್ಟು ಅಂತ ನೋಡೋರು ಯಾವ ರೀತಿ ನೋಡೋರು ಫೋನಲ್ಲಿ ನೋಡೋರು ನೋಟಲ್ಲಿ ನೋಡೋರು ಪೇಪರ್ ನೋಡೋರು ಎಲ್ಲೆಲ್ಲಿ ನೋಡ್ಬೇಕಾದ್ರೆ ನೋಡಾಯ್ತು ಅವರೆಲ್ಲ ನನಗೇನು ಅವ್ರ ಮೇಲೆ ವೈಯಕ್ತಿಕವಾದ ಏನಿಲ್ಲ ಅವಕಾಶ ಇದ್ದಂಥ ಸಂದರ್ಭದಲ್ಲಿ ಏನು ಅಂತ ಕುಮಾರಸ್ವಾಮಿ ಮಾತಾಡ್ತಾರೆ ಸಾಕ್ಷಿ ಗುಡ್ಡೆ ಕಲ್ಗುಡ್ಡೆ ಹೊಡೆಸ್ಬಿಟ್ರೆ ಕಲ್ಬುಡ್ ಏನು ಕಲ್ಗುಡ್ಡೆ ಹೊಡೆದ್ಬಿಟ್ಟ ನಾನು ಯಾವ ಕಲ್ಲುಗುಡ್ಡೆ ಹೊಡೆದು ಬಿಟ್ಟಿದೆ ಆಗ್ತಾ ಹಾಗೂ ಇದೆಯಲ್ಲ ನನಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಹಾಕ್ಸೋ ನನ್ನ ಮೇಲೆ ಹಾಕ್ಬಿಟ್ಟು ಹೇಳಿ ಗಲ್ಗ ಹಾಕ್ಬಿಟ್ಟು ಯಾರು ಬೇಡ ಅಂತ ಹೇಳ್ತಾರೆ ಇಲ್ಲೇ ಹೇಳಿದೆ ನಾನು ಅಧ್ಯಕ್ಷ ಆದಾಗ ನನ್ನ ಬಂಡೆ ಬಂಡೆ ಅಂತ ಕರೀತಾರೆ ಕಲ್ಲು ಪ್ರಕೃತಿ ಕಡದರ ಆಕೃತಿ ಪೂಜಿಸರು ಕಂ ಸಂಸ್ಕೃತಿ ಈ ಕಲ್ಲನ ಚಪ್ಪಡಿ ಯಾರು ಮಾಡ್ಕೊಳ್ಳಿ ದಿಂಡಾರು ಮಾಡ್ಕೊಳ್ಳಿ ತೊಲೆ ಯಾರು ಮಾಡ್ಕೊಳ್ಳಿ ಮರಳಾರು ಮಾಡ್ಕೊಳ್ಳಿ ಹೆಂಗಾರು ಮಾಡ್ಕೊಂಡು ಉಪಯೋಗಿಸ್ಕೊಂಡು ವಿಧಾನಸೌಧಕ್ಕೆ ಪ್ರತಿ ಕಾರ್ಯಕರ್ತನೂ ಹತ್ತಬೇಕು ಅಂತ ಹೇಳಿ ಭಾಷಣ ಮಾಡಬೇಕಾದ್ಕೆ ಇವತ್ತು ವಿಧಾನಸೌಧಕ್ಕೆ ಜನ ಹತ್ತಾ ಇದ್ದಾರೆ ಕಾರ್ಯಕರ್ತರು ಹಾಕ್ತಾ ಇದ್ದಾರೆ ಅಧಿಕಾರ ತೆಗೆದುಕೊಂಡಂತ ಮೊದಲನೇ ದಿನನೇ ಬಂದು ನಾನು ಸಿದ್ದರಾಮಯ್ಯ ರಚನ ಮಂತ್ರಿಗಳು ಸೇರಿ ಈ ಐದು ಗ್ಯಾರಂಟಿ ಕೊಟ್ಟು ಮಾತನ್ನು ಉಳಿಸ್ಕೋಬೇಕು ಅಂತೇಳಿ ಐವತ್ತೆರಡು ಸಾವಿರ ಕೋಟಿ ಒಂದು ಅಕೌಂಟ್ಗೆ ಹದಿನೈದನೇ ತಾರೀಕು ಒಳಗಡೆ ಅಕೌಂಟ್ಗೆ ಮುಟ್ತಾರೆ ಅಂತ ಕೆಲಸ ಇದ್ವಿ ಇಂಥದ್ದು ಒಂದು ದಡದವ್ರು ಹೇಳ್ರಪ್ಪ ಬಿ ಜೆ ಪಿ ಹೇಳ್ರಿ ಒಂದು ಯಾವ್ದಾದ್ರು ಬಡವ್ರಿಗೆ ಅನುಕೂಲ ಆಗ್ತಾ ಇರೋದು ಜೋಬ್ಗೆ ದುಡ್ಡು ಬರ್ತಾ ಇರೋಂಥದ್ದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಇಡಿ ನಿಮ್ಗೆಲ್ಲರಿಗೂ ಅಧಿಕಾರ ಕೊಡೋಕೆ ಆಗದೆ ಇರ್ಬೋದು ನಾನು ಎಲ್ಲರಿಗೂ ಮಾಡೋಕ್ಕಾಗಿ ಈಗ ಆಯಿತು ಬಿ ಜೆ ಪಿ ಟೀಕೆ ಮಾಡ್ತಾರೆ ದಳದವ್ರು ಟೀಕೆ ಮಾಡ್ತಾರಲ್ಲ ಅವ್ರದೆಲ್ಲ ಬಿಟ್ಬಿಡ್ಲಿ ಈಗ ಅವನ್ನೆಲ್ಲ ನಮ್ಮ ಹೆಂಗಸರುಗಳ ಬೇ ಬೇಡ ಅವ್ರ ಲೀಡ್ರುಗಳ ಮನೆಯವ್ರನ್ನೇ ಎರಡು ಸಾವಿರ ಉಸಿರು ಮಾಡ್ಕೋತಾರೆ ಕರೆಂಟ್ ಬಿಲ್ಲು ಫ್ರೀ ಆಗಿ ತಗೋತಾವ್ರಲ್ಲ ಬಿಟ್ಬುಡ್ಲಿ ಬೇಡ ಅಂತ ನೋಡೋಣ ಡಿಕ್ಲೇರ್ ಮಾಡ್ಕೊಳ್ಳಿ ಅವರು ಏಯ್ ಬೇಡ ಕಡೆ ನಿಮ್ಮ ಕಾಂಗ್ರೆಸ್ ಹೋಗಿ ಅದಕ್ಕೆ ಎಕ್ಕಿ ಬೇಡ ನೀನು ಬಸ್ಸಲ್ಲಿ ಬೇಡ ನಾನು ತಿರುಗಿ ಇದನ್ನ ಟಿಕೆಟ್ ಕೊಟ್ಬಿಟ್ಟು ಹೊಂಟೀನಿ ಎರಡು ಸಾವಿರ ರೂಪಾಯಿ ಬೇಡ ಅಂತ ಲೀಡ್ರುಗಳು ಹೇಳಿದ್ರು ಸಾಕು ಅವ್ರಿಗೆ ಜಾಸ್ತಿ ಹ ನಾನು ಮಂಗಳೂರಲ್ಲಿ ನಮ್ ಕನಕಪುರಕ್ಕೆ ಹೋಗಿದ್ದೆ ಅಲ್ಲಿ ಇದನ್ನ ಅರ್ಜಿ ಹಾಕುವಾಗ ಇದು ಶ್ರೀ ಶಕ್ತಿಗೆ ಇದಕ್ಕೆ ಗೃಹ ಶ್ರೀ ಲಕ್ಷ್ಮಿಗೆ ಹಾಕಿ ಕೊನೆಗೆ ಕೊನೆಗ ಅವನಿಗೆ ಆಕೆ ಇದನ್ನ ಮಂಗ್ಳೂರ್ದು ಉಡುಪಿದು ಅಲ್ಲೆಲ್ಲ ಬಿಟ್ಬಿಟ್ಟಿರ್ಬೇಕು ನೋಡಿದ್ರೆ ಅಲ್ಲಿ ಎಂಬತ್ತೆಂಟು ಪರ್ಸೆಂಟ್ ಅರ್ಜಿ ಹಾಕಬಿಟ್ಟು ಅವ್ರಾಗಲೇ ನಾವು ಕನಕ್ಪುರ ಹಾಕಕ್ಕಿಂತ ಮುಂಚಿತ ಹೋಗಿ ಅಲ್ಲಿ ಹಾಕ್ಬಿಟ್ಟವ್ರೆ ಅವರೇ ಕ್ಯೂ ಅಲ್ಲಿ ನಿಂತ್ಕೊಬಿಟ್ಟವ್ರೆ ಆ ಅವ್ರ ಹೊಟ್ಟೆಗೆ ಬದುಕಿಗೆ ಕಾಂಗ್ರೆಸ್ ಬೇಕು ಓಟು ಬೇರೆ ಪಾರ್ಟಿಗೆ ಬೇಕು ಈಗೇನೋ ಬಹುಶಃ ಪರಿವರ್ತನೆ ಆಗ್ತಾ ಇದೆ ಕಾಣ್ತಾ ಇದೆ ನಿಮ್ಮ ನೋಡಿದ್ರು ನನಗೆ ಕಾಣ್ತಾ ಇದೆ ಅದಕ್ಕೆ ನೀವೆಲ್ಲ ಬಂದು ಭಾಳ ಪ್ರೀತಿ ವಿಶ್ವಾಸದಿಂದ ಬಂದಿದ್ದೀರಿ ಮುಂದಕ್ಕೆ ಕಾಂಗ್ರೆಸ್ ಎಮ್ ಎಲ್ ಎಲ್ಲ ಮಾಡಿ ಇನ್ನು ಎಲ್ಲ ಕೂತ್ಕೊಂಡು ನಿಂತ್ಕೊಂಡು ತಾವೆಲ್ಲ ಸೇರಿ ಹೊಸ್ದಾಗಿ ಇನ್ನೂ ಸೇರಿಸುವಂಥ ಕೆಲಸ ಮಾಡಿ ನಾನು ಇರ್ತೀನೋ ನಾನು ಇರಲ್ವೋ ಇರ್ತಾನೋ ಇಲ್ಲವೋ ಈ ರಾಷ್ಟ್ರ ಧ್ವಜ ನಿಮ್ಮ ಮೈ ಮೇಲೆ ಇದ್ದರೆ ಈ ಕಾಂಗ್ರೆಸ್ ಧ್ವಜ ಕೈ ಮೇಲೆ ಇದ್ದರೆ ಅದಕ್ಕೆ ತಮಗೊಂದು ಸ್ವಾಭಿಮಾನದ ಬದುಕಿಗೆ ಒಂದು ದೊಡ್ಡ ಗೌರವ ಸಿಗ್ತದೆ ತಾವೆಲ್ಲ ಬಂದಿದ್ದೀರಿ ಭಾಳ ಸಂತೋಷದಿಂದ ಈ ಪಕ್ಷಕ್ಕೆ ನಿಮ್ಮನ್ನು ನಾನು ಸೇರ್ಪಡೆಯನ್ನು ಮಾಡಿಕೊಂಡು ನಿಮಗೆ ಶುಭ ಹಾರೈಸ್ತೇನೆ ನಮಸ್ಕಾರ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಸೇರ್ಪಡೆ ಆಗುತ್ತಿರುವ ಶೀತ ಎ ಚಂದ್ರಶೇಖರ್ ಅವರು ಅಂತಿಶೇಖರಣ್ಣ ಅವರು ಎರಡು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ